2025 ಮುರಾರ್ಜಿ ದೇಸಾಯಿ ಪರೀಕ್ಷೆಯ ಮೆರಿಟ್ ಲಿಸ್ಟನ್ನು ಅನೌನ್ಸ್ ಮಾಡಿದ್ದಾರೆ. ನೀವು ಚೆಕ್ ಮಾಡಿಲ್ಲ ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಹಾಕಿದ್ದೀನಿ, ಅದನ್ನು ನೋಡಿ ನಿಮ್ಮ ಮಗುವಿನ Rank ಎಷ್ಟು ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇದರ ನಂತರ ಮಾರ್ಚ್ 20ರ ನಂತರ ಅವರು ಮೊದಲನೆಯ ಆಯ್ಕೆ ಪಟ್ಟಿಯನ್ನು ಅವರು ಅನೌನ್ಸ್ ಮಾಡ್ತಾರೆ, ಬಿಡುಗಡೆ ಮಾಡ್ತಾರೆ. ಅದರಲ್ಲಿ SC ST ವರ್ಗ 1 ಜನರಲ್ಗೆ ಎಷ್ಟೆಷ್ಟು ಸೀಟ್ಗಳನ್ನು ಅನೌನ್ಸ್ ಮಾಡಿದ್ದಾರೆ ಅದನ್ನು ಅವರು ಮೆರಿಟ್ ಮುಖಾಂತರ ಮೆರಿಟ್ನ ಲಿಸ್ಟಲ್ಲಿ ಎಷ್ಟು ಹೆಚ್ಚು ಅಂಕ ಪಡೆದ ಮಕ್ಕಳನ್ನು ಫಸ್ಟು ಸೆಲೆಕ್ಟ್ ಮಾಡ್ಕೋತಾರೆ. ನಂತರ ಎರಡನೇ ಮತ್ತು ಮೂರನೇ ಪಟ್ಟಿಯಲ್ಲಿ ಉಳಿದ ಮಕ್ಕಳನ್ನು ಅವರು ಆಯ್ಕೆಯನ್ನು ಮಾಡ್ಕೋತಾರೆ. ಈ ಆಯ್ಕೆಯ ಈ ಲಿಸ್ಟಲ್ಲಿ ಅವರು ಆಯ್ಕೆ ಮಾಡಿರುವ ಲಿಸ್ಟಲ್ಲಿ ನಿಮ್ಮ ಮಗುವಿನ ಹೆಸರಿದ್ದರೆ ನೀವು ಅರ್ಜಿಯನ್ನು ಎಲ್ಲಿ ಹಾಕಿರ್ತೀರೋ, ಮುರಾರ್ಜಿ ಪರೀಕ್ಷೆಗೆ ಅರ್ಜಿಯನ್ನು ಎಲ್ಲಿ ಹಾಕಿರ್ತಾರೋ ಆ ಶಾಲೆಗೆ ಹೋಗಿ ನಿಮ್ಮ ಒರ್ಜಿನಲ್ ದಾಖಲಾತಿಗಳನ್ನು ತಗೊಂಡೋಗಿ ನೀವು ಅಲ್ಲಿ ಅಡ್ಮಿಷನ್ ಆಗಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.